ಪವಿತ್ರ ಮಾಸಗಳಲ್ಲಿ ಒಂದಾದ ಆಷಾಢ ಮಾಸ ಈಗಾಗಲೇ ಆರಂಭವಾಗಿದೆ. ಈ ಆಷಾಢ ಮಾಸದಲ್ಲಿ ಅಮ್ಮನವರ ಪೂಜೆಗೆ ಬಹಳ ಸೂಕ್ತವಾದಂತಹ ಸಮಯ ಅಂತ ಹೇಳ್ತಾರೆ. ಇಂತಹ ಪವಿತ್ರವಾದಂತಹ ಆಷಾಢ ಮಾಸದಲ್ಲಿ, ಅದರಲ್ಲೂ ಆಷಾಢ ಮಾಸದ ಶುಕ್ರವಾರದ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ ಆ ಮಹಾಲಕ್ಷ್ಮೀ ದೇವಿ ನಮಗೆ ಅಷ್ಟೈಶ್ವರ್ಯಗಳನ್ನು ಕೊಡ್ತಾಳೆ ಅಂತ ನಂಬಿಕೆ ಇದೆ. ಹಾಗಾದರೆ ಈ ಆಷಾಢ ಮಾಸದ ಶುಕ್ರವಾರದ ದಿನ ಯಾವ ರೀತಿ ನಾವು ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮಲ್ಲಿ ನೂರಕ್ಕೆ ತೊಂಬತ್ತು ಜನ ಈಗಾಗಲೇ ಮನೆಯಲ್ಲಿ ಕಳಸವನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತೀವಿ. ಆಷಾಢ ಶುಕ್ರವಾರದ ದಿನ ಪ್ರತ್ಯೇಕವಾಗಿ ಕಳಸವನ್ನು ಇಡೋದಕ್ಕೆ ಆಗೋದಿಲ್ಲ. ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ, ಆಷಾಢ ಮಾಸದಲ್ಲಿ ಕಳಸವನ್ನು ಸ್ಥಾಪನೆ ಮಾಡದೆ ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಮೊದಲನೇದಾಗಿ ಆಷಾಢ ಶುಕ್ರವಾರದ ಪೂಜೆ ಮಾಡಬೇಕು ಅಂದರೆ ಮನೆ ಶುಚಿಯಾಗಿರಬೇಕು, ಹಾಗೆ ತಲೆ ಸ್ನಾನ ಮಾಡಿರಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆಯನ್ನು ಮಾಡಬೇಕಾಗತ್ತೆ. ಈ ಪೂಜೆಯನ್ನು ನಿಮ್ಮ ದೇವ್ರ ಮನೆಯಲ್ಲೇ ಮಾಡ್ಬೋದು. ನಿಮ್ಮ ದೇವ್ರ ಮನೆಯಲ್ಲಿರುವಂತಹ ಲಕ್ಷ್ಮೀ ಫೋಟೋ ಆಗಲಿ ಅಥವಾ ವಿಗ್ರಹ ಆಗಲಿ ತಗೊಳ್ಳಿ. ಫೋಟೋ ಇದ್ದರೆ ನೀಟಾಗಿ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಇಡಿ. ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಸ್ವಲ್ಪ ನೀರಿನಿಂದ ಅಥವಾ ಅಷ್ಟ ದ್ರವ್ಯಗಳನ್ನು ಹಾಕ್ಕೊಂಡು, ಅಂದರೆ ಗಂಧ, ಅರಿಶಿನ, ಕುಂಕುಮದಿಂದ ಅಭಿಷೇಕವನ್ನು ಮಾಡಿ. ಅನಂತರ ಆ ಒಂದು ವಿಗ್ರಹವನ್ನು ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿ, ಸುಗಂಧಭರಿತ ಹೂಗಳಿಂದ ಅಲಂಕಾರವನ್ನು ಮಾಡಿ. ಮಲ್ಲಿಗೆ, ಕಮಲ, ಸಂಪಿಗೆ, ಜಾಜಿ, ದಾಸವಾಳ, ಸೇವಂತಿಗೆ, ಗುಲಾಬಿ ಇಂತಹ ಹೂವುಗಳನ್ನು ಇಟ್ಟು ಲಕ್ಷ್ಮೀ ದೇವಿಯನ್ನು ಅಲಂಕಾರ ಮಾಡಿ. ಈ ಹೂಗಳನ್ನು ಹೇಳಿದ್ದೀನಿ ಅಂತ ಅಂದ್ಬಿಟ್ಟು ಈ ಹೂವುಗಳನ್ನು ಹುಡ್ಕೊಂಡು ಹೋಗೋದು ಬೇಡ. ನಿಮಗೆ ಈ ಹೂಗಳಲ್ಲಿ ಯಾವ ಹೂವು ಸಿಗುತ್ತೋ ಅದೇ ಹೂವನ್ನು ಇಟ್ಟು ನೀವು ಪೂಜೆ ಮಾಡ್ಬೋದು. ಪೂಜೆಯಲ್ಲಿ ಭಕ್ತಿ ಅನ್ನೋದು ಮುಖ್ಯ ಅಷ್ಟೇ. ಅನಂತರ ಲಕ್ಷ್ಮೀ ದೇವಿಯ ಅಕ್ಕಪಕ್ಕದಲ್ಲಿ ಎರಡು ತುಪ್ಪದ ದೀಪಗಳನ್ನು ಹಚ್ಚಿಡಿ. ತುಪ್ಪದ್ದಾದರೆ ತುಪ್ಪದ ಹಚ್ಚಿ, ತುಪ್ಪ ಇಲ್ಲ ಅನ್ನೋರು ಎಣ್ಣೆನೇ ಹಾಕಿ ದೀಪವನ್ನು ಹಚ್ಬೋದು. ಅನಂತರ ಒಂದು ಪೀಠದ ಮೇಲೆ ಐಶ್ವರ್ಯ ರಂಗೋಲಿಯನ್ನು ಹಾಕ್ಕೊಂಡು ಆ ಐಶ್ವರ್ಯ ರಂಗೋಲಿಗೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿ ಉಪ್ಪಿನ ದೀಪವನ್ನು ಏರ್ಪಾಡು ಮಾಡಿಕೊಳ್ಬೇಕು.
ಉಪ್ಪಿನ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಹಾಗೆ ಈ ದೀಪವನ್ನು ಹಚ್ಚುವಾಗ ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಯಾವ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು, ಯಾವ ರೀತಿ ಉಪ್ಪಿನ ದೀಪ ಹಚ್ಚಬೇಕು ಅನ್ನೋದು ಗೊತ್ತಾಗತ್ತೆ. ಇವಾಗ ಆ ಉಪ್ಪಿನ ದೀಪಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಅನಂತರ ವಿಘ್ನೇಶ್ವರನನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮೀ ದೇವಿಗೂ ಕೂಡ ನೀವು ಧೂಪವನ್ನು ತೋರಿಸ್ಬೇಕಾಗತ್ತೆ. ಅನಂತರ ಒಂದು ಚಿಕ್ಕ ಬಟ್ಲಾಗಲಿ ಅಥವಾ ಒಂದು ಚಿಕ್ಕ ತಟ್ಟೆಯನ್ನಾಗಲಿ ತಗೊಂಡು ಆ ತಟ್ಟೆಯಲ್ಲಿ ಲಕ್ಷ್ಮೀ ವಿಗ್ರಹ ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇದ್ದರೆ ಒಂದು ರೂಪಾಯಿ ಕಾಯಿನನ್ನು ಆ ಒಂದು ತಟ್ಟೆಯಲ್ಲಿ ಇಟ್ಟು ಅನಂತರ ನೀವು ಕುಂಕುಮಾರ್ಚನೆಯನ್ನು ಮಾಡಬೇಕು. ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆ ಮಾಡಿ. ಅರ್ಚನೆಯನ್ನು ಮಾಡುವಾಗ ಒಂದು ದಿನ ಕುಂಕುಮಾರ್ಚನೆ ಮಾಡಿದ್ರೆ ಮತ್ತೊಂದು ದಿನ ಅಕ್ಷತೆಯಲ್ಲಿ ಮಾಡ್ಬೋದು, ಇನ್ನೊಂದು ದಿನ ನಾವು ಬಿಡಿ ಹೂಗಳಿಂದ ಮಾಡ್ಬೋದು, ಅಥವಾ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಬಳಸಿ ಕೂಡ ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಆದ ನಂತರ ಧೂಪವನ್ನು ಮಾಡಬೇಕು. ಧೂಪದ ನಂತರ ನೈವೇದ್ಯವನ್ನು ಮಾಡಬೇಕು. ಧೂಪ, ದೀಪ, ನೈವೇದ್ಯ ಆದಮೇಲೆ ಕೈಯಲ್ಲಿ ಒಂದು ಹೂವು, ಅಕ್ಷತೆಯನ್ನು ಇಟ್ಕೊಂಡು ತುಪ್ಪದ ಆರತಿಯನ್ನು ಮಾಡಬೇಕು, ಅಥವಾ ಮಹಾಮಂಗಳಾರತಿಯನ್ನು ಕೂಡ ನೀವು ಮಾಡ್ಬೋದು ಕರ್ಪೂರವನ್ನು ಹಚ್ಕೊಂಡು.
ಇವಾಗ ಕೈಯಲ್ಲಿರುವಂಥ ಅಕ್ಷತೆ ಮತ್ತು ಹೂವನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಕೋರಿಕೆಗಳನ್ನು ಲಕ್ಷ್ಮೀ ದೇವಿ ಹತ್ರ ಹೇಳಿಕೊಂಡು ನಮಸ್ಕಾರ ಮಾಡಿ ಸ್ವಲ್ಪ ಸಮಯ ಶಾಂತವಾಗಿ ಕೂತ್ಕೊಂಡು ಲಕ್ಷ್ಮೀ ದೇವಿಯ ಸ್ತೋತ್ರಗಳನ್ನಾಗಲಿ ಅಥವಾ ಲಲಿತಾ ಸಹಸ್ರನಾಮವನ್ನಾಗಲಿ ಏನು ನಿಮಗೆ ಗೊತ್ತೋ ಅದನ್ನು ಒಂದು ಬುಕ್ಕು ಅಥವಾ ಬುಕ್ಕುಗಳಲ್ಲಿ ಪ್ರಾರ್ಥನೆಗಳಿರುತ್ತೆ ಅದನ್ನಾಗಲಿ ಒಂದು ಹತ್ತು ನಿಮಿಷ ಶಾಂತವಾಗಿ ಅವುಗಳನ್ನು ಓದಬೇಕು. ಈ ರೀತಿಯಲ್ಲಿ ಬೆಳಗ್ಗೆನೇ ನೀವು ಪೂಜೆ ಮಾಡಿದ್ರೆ ಸಂಜೆ ಮತ್ತೊಮ್ಮೆ ದೀಪ ಹಚ್ಚಿ ಧೂಪವನ್ನು ಮಾಡಿ ಅನಂತರ ಸಾಧ್ಯವಾದರೆ ಅಕ್ಕಪಕ್ಕದಲ್ಲಿರುವಂತಹ ಮುತ್ತೈದೆಯರನ್ನ ಕರೆದು ಒಂದೆರಡು ಮೂರು ಜನಕ್ಕೆ ಅಥವಾ ಒಂದು ಐದು ಜನಕ್ಕೆ ಕುಂಕುಮವನ್ನು ಕೊಟ್ಟು ಸಂಜೆ ಕೆಂಪು ನೀರಿನ ಆರತಿ ಮಾಡಿ ಸ್ವಲ್ಪ ಫೋಟೋವನ್ನು ಅಥವಾ ವಿಗ್ರಹವನ್ನು ಇಟ್ಟಿದ್ದರೆ ಅದನ್ನು ಸ್ವಲ್ಪ ಬಲಭಾಗಕ್ಕೆ ಜರುಗಿಸಿದ್ರೆ ವಿಸರ್ಜನೆ ಆಗುತ್ತೆ. ಇವತ್ತು ತುಂಬ ಸರಳವಾಗಿ ಬರೀ ಫೋಟೋವನ್ನು ಹಾಗೆ ವಿಗ್ರಹವನ್ನು ಇಟ್ಟು ಯಾವ ರೀತಿ ಪೂಜೆ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.